Hi friends, welcome back to my channel Lakshmi Tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹ್ಯಾಂಡ್ ವರ್ಕ್ ಅಂದರೆ ಆರಿ ವರ್ಕ್ ಬಗ್ಗೆ ನಾನು ನಿಮಗೆ ಒಂಚೂರು ಮಾಹಿತಿನ ಕೊಡ್ತಾ ಇದ್ದೀನಿ. ರಿಂಗಿಯಲ್ಲಿ ಸ್ಟ್ಯಾಂಡ್ ಅಂದರೆ ರಿಂಗಿಯಲ್ಲಿ ಕ್ಲೋತನ್ನು ಯಾವ ರೀತಿ ಫಿಕ್ಸ್ ಮಾಡಬೇಕು, ಹಾಗೆ ಸ್ಟ್ಯಾಂಡ್ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀನಿ. ಮತ್ತು ನಾನು ಕಲಿಯುವಾಗ ಯಾವ ತಪ್ಪನ್ನು ಮಾಡಿದ್ದೆ, ಅಂದರೆ ಸ್ಟ್ಯಾಂಡ್ ತರಿಸುವಾಗ ನಾನು ಯಾವ ತಪ್ಪನ್ನು ಮಾಡಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೊಂದು ಮಾತೇನೆಂದರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಪೂರ್ತಿ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇದು ನೋಡಿ, ಒಂದು ಸ್ಟ್ಯಾಂಡ್ ಬೇಕಾಗುತ್ತೆ. ಸೊ ಈ ಸ್ಟ್ಯಾಂಡ್ ಬಂದುಬಿಟ್ಟು 18 ಇಂಚದ ಐತೆ ನೋಡಿ, 18 ಇಂಚದ ಸ್ಟ್ಯಾಂಡ್ ಐತೆ ಇದು. ಸೊ ಇವಾಗ ನಾನು ಏನು ತಪ್ಪು ಮಾಡಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನೋಡಿ. ನಾನು ಅಂದರೆ ಬಿಗಿನರ್ ಅಲ್ವಾ ಕಲಿಯೋಕ್ಕೆ, ಹಾಗಾಗಿ ಏನಾಗಿತ್ತಂದರೆ ನಾನು ಆನ್ಲೈನಲ್ಲೇ ಕಲ್ತಿದ್ದು ಎಲ್ಲನೂ, ಎಲ್ಲೂ ಹೋಗಿಲ್ಲ. ಯಾಕಂದರೆ ಹೌಸ್ ವೈಫು, ಹಳ್ಳಿಯಲ್ಲಿರೋದ್ರಿಂದ ಇಲ್ಲಿ ಸುವಿಧೆಗಳಿಲ್ಲ ನೋಡಿ. ಹಾಗಾಗಿ ಇದು ಬಂದುಬಿಟ್ಟು 18 18 ಇಂಚದ ಸ್ಟ್ಯಾಂಡ್ ಐತೆ. ಅವ್ರು ಕೊಡುವಾಗ ನಮ್ಗೆ ಏನು ಮಾಡಿದ್ರು ಅಂದರೆ, ಈ ರಿಂಗಿ ಏನಿದೆ ಇದು ನನಗೆ 17 ಇಂಚದ ರಿಂಗಿ ಕೊಟ್ಟಿದ್ದರು. ಸೊ ಇದು ಕೂತ್ಕೊಳ್ಳಲ್ಲ ನೋಡಿ, ಈ ಥರ ಬಿದ್ದು ಬೀಳುತ್ತೆ. ಸೊ ನಾನು ಅಬ್ಸರ್ವ್ ಮಾಡಿದಾಗೆ ಎಲ್ಲರೂ ಹಾಕ್ತಾರಲ್ಲ ರಿಂಗಿ, ಹಂಗಾದ್ರೆ ಇದರಲ್ಲಿ ಫಿಟ್ಟಾಗಿ ಹಿಂಗೆ ಕೂರುತ್ತೆ. ನನ್ನ ರಿಂಗಿ ಕೂರ್ತಾ ಇರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ ಅಂದರೆ, ಯಾಕಿದು ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾಮ್ನ ಕೇಳಿದೆ, ನಾನು ಕಲ್ತಿರೋ ಮ್ಯಾಮ್ನ. ಅವರು ಹೇಳಿದ್ರು, ಇದು ಈ ರಿಂಗಿ ಏನಿದೆ ಇದು ಚಿಕ್ಕದಾಗಿದೆ, ಸ್ಟ್ಯಾಂಡ್ ಏನಿದೆ ಅದು ದೊಡ್ಡದಾಗಿದೆ. ಸೊ ನೀವೇನು ಮಾಡಿ ಅಂದರೆ ಸ್ಟ್ಯಾಂಡನ್ನು ನೀವು ಎಕ್ಸ್ಚೇಂಜ್ ಮಾಡಬೇಡಿ, ಯಾಕಂದರೆ ಸ್ಟ್ಯಾಂಡ್ ತುಂಬ ಕಾಸ್ಟ್ಲಿ ಇದೆ, 500ವರೆಗೂ ಬೀಳುತ್ತೆ ಇದು. ಏನು ಮಾಡಿ, ಒಂದು ಕೆಲಸ ಮಾಡಿ, ರಿಂಗಿನೇ ಚೇಂಜ್ ಮಾಡಿಬಿಡಿ. ಮತ್ತು ಎಷ್ಟಿದೆ ಅಂತ ನೀವು ಫಸ್ಟಿಗೆ ಮೆಜರ್ಮೆಂಟ್ ತೊಗೊಳ್ಳಿ ಸ್ಟ್ಯಾಂಡು. ಸೊ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ಅದ್ರ ಮೇಲೆ ನೀವು ರಿಂಗಿನ ತರಿಸ್ಕೊಳ್ಳಿ ಅಂತ ಹೇಳಿದರು. ಸೊ ನಾನು ನೋಡಿ ಇವಾಗ ನೀವು ರಿಂಗಿನ ತರಿಸಿದ್ದೀನಿ. ಇದು ನೋಡ್ತಿರ್ಬೋದು ನೀವು, ಇದು ಕರೆಕ್ಟ್ ಆಗುತ್ತೆ. ಈ ರೀತಿ ಕೂತ್ಕೊಂಡ್ಬಿಟ್ರೆ ನಮಗೆ ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ ಅಲ್ವಾ? ಹಾಗಾಗಿ ಇದನ್ನು ನಾನು ತರಿಸ್ಕೊಂಡೆ. ಇದಕ್ಕೆ ಬಂದುಬಿಟ್ಟು 120 ರೂಪಾಯಿ ಏನೋ ಚಾರ್ಜ್ ಆಗಿದೆ ನೋಡಿ. ಸೊ ತುಂಬಾ ಕಂಫರ್ಟಬಲ್ ಆಗಿದೆ. ಇವಾಗ ಬಟ್ಟೆ ಎಲ್ಲ ಜರುಗ್ತಾ ಇಲ್ಲ, ವರ್ಕ್ ಮಾಡೋಕ್ಕೆ ತುಂಬ ಈಸಿ ಆಗ್ತಾಯಿದೆ. ಸೊ ನೀವು ನೋಡಿ, ತಗೋವಾಗ ಏನು ಮಾಡಿ, ಒಂಚೂರು ನೀವು ನೋಡಿಬಿಟ್ಟು ತೊಗೊಳ್ಳಿ, ನಂತರ ನೀವು ಯಾಮಾರಬೇಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಬಟ್ಟೆನ ಯಾವ ರೀತಿ ನಾವು ರಿಂಗಿ ಒಳಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ, ಸಾರಿ, ಈಗ ತೋರಿಸ್ತೀನಿ, ವಿಡಿಯೋದಲ್ಲಿ ತೋರಿಸ್ತಾನೆ ಇದ್ದೀನಿ. ಸರಿ, ಸೈಡಕ್ಕೆ ನಾನು ತೆಗೆದಿಡ್ತಾ ಇದ್ದೀನಿ ನೋಡಿ ಅದನ್ನು. ಸೊ ಈ ಬಟ್ಟೆನ ತಗೊಂಡ್ಬಿಟ್ಟು ಇವಾಗ ಇವಾಗ ಈ ರಿಂಗ್ ಏನಿದೆ ಇದ್ರ ಒಳಗಡೆ ಬಟ್ಟೆ ಯಾವ ರೀತಿ ಫಿಕ್ಸ್ ಮಾಡೋದು ಅನ್ನೋದನ್ನು ಹೇಳ್ತೀನಿ ನೋಡಿ. ಇದು ಬಂದ್ಬಿಟ್ಟು ಕಾಟನ್ ಕ್ಲಾತ್ ಐತೆ ಇದು. ಸೊ ಫಸ್ಟಿಗೆ ನಾವು ಇದು ನಂದು ಪ್ರಾಕ್ಟೀಸ್ ಮಾಡೋ ಬಟ್ಟೆ ಐತೆ, ಇದ್ರ ಮೇಲೇ ಎಲ್ಲ ವರ್ಕ್ ಎಲ್ಲ ಮಾಡೋದು. ಈ ರೀತಿ ನಾವು ಬಟ್ಟೆನ ಹಾಸ್ಕೋಬೇಕು ನೋಡಿ ಈ ರೀತಿ. ಸೊ ಫಸ್ಟಿಗೆ ನಾವು ಚಿಕ್ಕದು ಯಾವುದೈತೆ ಅದನ್ನು ನಾವು ಮೇಲಿಡೋದು. ಈ ದೊಡ್ಡದು ಏನೈತೆ ಇದ್ರೊಳಗೆ ಸೇರಬೇಕಲ್ವ, ಹಂಗಾಗಿ ಇದನ್ನು ಮೇಲಿಡೋದು. ಈ ಸ್ಕ್ರೂಲ್ ಏನಿದೆ ನೋಡಿ, ಈ ಸ್ಕ್ರೂಲಿರೋ ರಿಂಗಿನ ನಾವು ಬಟ್ಟೆ ಮೇಲುಗಡೆ ಇಡೋದು, ಇದು ತಳಗಡೆ ಇಡೋದು ನೋಡಿ. ಅಂದರೆ ಚಿಕ್ಕದಿರತ್ತೆ ಇದ್ರಕ್ಕಿಂತ, ಈ ರಿಂಗಿಗಿಂತನೂ ಇದು ಒಂಚೂರು ಚಿಕ್ಕದಿರತ್ತೆ ಈ ರೀತಿ ಹಿಂಗೆ ನೋಡಿ. ಸೊ ಹಂಗಾಗಿ ಇವಾಗ ಬಟ್ಟೆನ ಫಿಕ್ಸ್ ಮಾಡೋಣ ಬನ್ನಿ. ಫಸ್ಟಿಗೆ ಇದನ್ನು ಇಡ್ತಾ ಇದ್ದೀನಿ ನೋಡಿ. ಮತ್ತು ಈ ರೀತಿ ಇದನ್ನು ಕೂಡ ಹಾಕಬೇಕು ಇದ್ರ ಮೇಲೆ. ಸೊ ಒಂಚೂರು ನೀಟಾಗಿ ಮಾಡಿಕೊಂಡ್ರೆ ನೀಟಾಗಿ ಬೇಗನೆ ಫಿಕ್ಸ್ ಆಗುತ್ತೆ ನೋಡಿ. ಇದ್ರೊಳಗಡೆ ಹಿಂಗೆ ಸೈಡಕ್ಕೆಲ್ಲ ಒತ್ಕೋಬೇಕು. ಇಲ್ಲಿ ಏನಾದರೂ ಲೂಸಿಂಗ್ ಮಾಡ್ಕೋಬೇಕಾದ್ರೆ ಈ ರೀತಿ ಮಾಡ್ಕೋಬೇಕು ನೋಡಿ. ಇಲ್ಲಿ ಲೂಸ್ ಮಾಡೋದು ಮತ್ತು ಇದನ್ನು ಮಾಡೋದು ಎರಡು ಆಪ್ಷನ್ ಇರುತ್ತೆ. ಸೊ ಇವಾಗ ನನಗೆ ಅದರ ಅಗತ್ಯ ಇಲ್ಲ, ಪರ್ಫೆಕ್ಟಾಗಿ ಕೂತಿದೆ. ಹಾಗಾಗಿ ಇದನ್ನು ನಾವು ಇಷ್ಟು ಫಿಕ್ಸ್ ಆದಮೇಲೆ ಇದು ಈ ರೀತಿ ಇರಬಾರ್ದು. ಸೊ ಬಟ್ಟೆ ಏನಿದೆ ಅದನ್ನು ಈ ಕೈಯಿಂದ ಈ ರೀತಿ ನೋಡಿ, ಹಿಂಗೆ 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 ಒಂಚೂರು ಎಳಿಬೇಕು, ಹಿಂಗಾಗಬೇಕು, ಟೈಟ್ ಆಗಬೇಕು ಬಟ್ಟೆ, ಹಂಗೆ ಎಳಿಬೇಕು ನೋಡಿ. ಈ ರೀತಿ ಎಳಿತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ವಿಡಿಯೋ. ವಿಡಿಯೋ ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ ಆಯಿತಾ, ತುಂಬಾ ಹೆಲ್ಪ್ಫುಲ್ ಆಗಿದೆ. ಮತ್ತು ಯಾವ ತಪ್ಪು ಮಾಡಬಾರ್ದು ಅಂತ ನಾನು ಫಸ್ಟಿಗೆ ಹೇಳಿದ್ದೀನಿ. ಸೊ ಈ ರೀತಿ ನಾವು ಕ್ಲೋತನ್ನು ಫಿಕ್ಸ್ ಮಾಡಬೇಕು ರಿಂಗಿ ಒಳಗಡೆ. ಬಟ್ಟೆನ ಒಂದೊಂದು ಬಟ್ಟೆ ಸಿಲ್ಕ್ ಎಲ್ಲ ಇರುತ್ತೆ. ಸೊ ಬಟ್ಟೆ ನೋಡ್ಕೊಂಡ್ಬಿಟ್ಟು ಎಳಿಬೇಕು. ಆಯ್ತು, ಇದು ಕಾಟನ್ ಐತೆ, ನಾನು ಅಷ್ಟೊಂದು ಇದು ಮಾಡ್ತಾಯಿಲ್ಲ. ಸೊ ನೋಡ್ತಿರ್ಬೋದು ಈ ರೀತಿ ಫಿಕ್ಸ್ ಆಗುತ್ತೆ. ಬಟ್ಟೆ ಹಿಂಗೆ ಬಾರಿಸ್ಬಿಟ್ಟು ನೋಡಬೇಕು, ಹಿಂಗೆ ಸೌಂಡ್ ಬರಬೇಕು ನೋಡಿ. ಈ ರೀತಿ ಸೌಂಡ್ ಬಂದಾಗ ಇದು ಚೆನ್ನಾಗಿ ಫಿಕ್ಸ್ ಆಗಿದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಇವಾಗ ಬಂದ್ಬಿಟ್ಟು ಸ್ಟ್ಯಾಂಡನ್ನು ತಗೊಳ್ಳೋಣ. ಕರೆಕ್ಟಾಗಿ ಇದ್ರ ಮೇಲೆ ಇಟ್ಟರೆ ಹಿಂಗೆ ನೋಡಿ ಕೂತ್ಕೊಳ್ಳುತ್ತೆ. ಈ ರೀತಿ ಕೂತ್ಕೊಂಡ್ರೆ ನಾನು ಜರಿ ಥ್ರೆಡಿಂದ ಚೈನ್ ಸ್ಟಿಚ್ ಯಾವ ರೀತಿ ಹಾಕ್ತೀನಿ ನೋಡಿ.
ಈ ರೀತಿ ನಾಟ್ ಹಾಕೋಬೇಕು. ಈ ರೀತಿ ನಾಟ್ ಹಾಕಬೇಕು ನಾವು. ಇದು ಒಂಚೂರು ರಫ್ ಆಗಿದೆ, ಹಾಗಾಗಿ ನೀಟಾಗಿ ಬರ್ತಾ ಇಲ್ಲ. ಸೊ ಹಿಂಗೆ ನಾಟ್ ಹಾಕೊಂಡ್ಬಿಟ್ಟು ಹಿಂಗೆ ಹಿಡಿಬೇಕು ನೋಡಿ. ಈ ರೀತಿ ನಮ್ಮ ಬೆರಳಲ್ಲಿ ದಾರಾನ ಹಿಂಗೆ ನಾವು ಹಿಡಿಬೇಕು. ಸೊ ಈ ದಾರ ಏನಿದೆ ಇದ್ರ ಒಳಗಡೆ ತಳಗಡೆಯಿಂದ ತಗೋಬೇಕು. ನಾನು ಇದು ಜಪಾನ್ ತುಲಿಫ್ ಅಂತ ಇದು ಸಿಗುತ್ತೆ ಆರಿ ವರ್ಕ್ದು ನೀಡಲು. ಇದು ನಾನು ಆ ನೀಡಲ್ ತೊಗೊಂಡಿದ್ದೀನಿ. ಇದನ್ನು ಏನಕ್ಕೆ ಫಿಕ್ಸ್ ಮಾಡಿದ್ದೀನಿ ಅಂದರೆ ಕೈ ಬೇಗನೆ ವರ್ಕ್ ಆಗುತ್ತೆ ಈ ರೀತಿ. ಹಾಗಾಗಿ ನಾನು ಐಡಿಯಾ ಮಾಡಿಬಿಟ್ಟು ಈ ರೀತಿ ನಾನು ಇದಕ್ಕೆ ಫಿಕ್ಸ್ ಮಾಡಿದ್ದೀನಿ ನೋಡಿ. ಸೊ ಇವಾಗ ಈ ರೀತಿ ಹಿಡಿದ್ಬಿಟ್ಟು ತಳಗಡೆಯಿಂದ ಇಲ್ಲಿ ಒಂಚೂರು ಇರಿ, ತೋರಿಸ್ತೀನಿ ನಿಮಗೆ. ಹಿಂಗೆ ಒಂದು ನಿಮಿಷ ಹತ್ತಿರದಿಂದ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇದೇನಿದೆ ನಾನು ನನ್ನ ಸೈಡಿಗೆ ತಗೋತಾ ಇದ್ದೀನಿ, ಹಾಗಾಗಿ ಈ ನಾಟ್ ಏನಿದೆ ಮುಂದಕ್ಕೆ ಇರಬೇಕು ಈ ರೀತಿ ನೋಡಿ ಬಂತು. ಈ ರೀತಿ ನಾವು ಮತ್ತೆ ಹಿಂಗೆ ತೊಗೊಂಡ್ಬಿಟ್ಟು ಹಿಂಭಾಗಕ್ಕೆ ತಿರ್ಸ್ಕೋಬೇಕು ಹಿಂಗೆ. ನಾನು ತುಂಬ ದೊಡ್ಡದಾಗಿ ಹಾಕ್ತಾಯಿದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಈ ರೀತಿ ನಾನು ತುಂಬ ದೂರ ದೂರ ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ಹತ್ತತ್ರನೂ ಆಗತ್ತೆ ಈ ರೀತಿ. ಇವಾಗ ಎಂಡ್ ನಾಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ತಗೊಂಡ್ಬಿಟ್ಟು ಮೇಲೆ ತರಬೇಕು. ಅಲ್ಲೇ ಪಕ್ಕದಲ್ಲೇ ಇದ್ರ ಒಳಗಡೆಯಿಂದ ಪಕ್ಕದಲ್ಲೇ ಒಳಗಡೆ ಹೋಗ್ಬಿಟ್ಟು ಇದನ್ನು ಇದ್ರ ಒಳಗಡೆಯಿಂದ ತಗೊಂಡು ಬಂದು ಇವಾಗ ಮೊದಲೇನಿತ್ತಲ್ಲ ಅದನ್ನು ಮತ್ತೆ ತಿರ್ಗಾ ಇದ್ರ ಒಳಗಡೆಯಿಂದ ತಗೋಬೇಕು ಈ ರೀತಿ ನೋಡಿ. ಎಂಡ್ not ಕೂಡ ರೆಡಿ ಆಯಿತು. ಯಾವ ರೀತಿ ಬಂದಿದೆ ಅಂತ ನೋಡ್ತಿರ್ಬೋದು. ಅದೇ ನಾನು ಚಿಕ್ಕ ಚಿಕ್ಕದಾಗಿ ಹಾಕಬೇಕಾದ್ರೆ ಈ ರೀತಿ ಹಾಕ್ತೀನಿ ನೋಡಿ.
ಈ ರೀತಿ ಬ್ಲೌಸ್ ಡಿಸೈನ್ ಮೇಲೆಲ್ಲ ಈ ರೀತಿಯೇ ಬರುತ್ತೆ. ಮೇನ್ ಅಂದರೆ ಚೈನ್ ಸ್ಟಿಚ್ಚನ್ನು ಕಲಿಬೇಕು. ಇದು ಮತ್ತು ಸಿಲ್ಕ್ ಥ್ರೆಡ್ ಇರುತ್ತೆ ನೋಡಿ, ಅದರದ್ದು ನಾವೇನಾದರೂ ಕಲ್ತ್ಬಿಟ್ರೆ ನಮಗೆ ಹ್ಯಾಂಡ್ ವರ್ಕ್ ಬಂದ ಹಾಗೇ. ಇನ್ನೊಂದು ಏನಪ್ಪ ಅಂದರೆ ನಮ್ಮ ಕೈಗಳಲ್ಲಿರುತ್ತೆ ನೋಡಿ, ನಾವು ಹೆಂಗೆ ಮೂವ್ ಮಾಡ್ತೀವಿ ಆ ರೀತಿ ನಮಗೆ ಇದು ಆಗುತ್ತೆ. ಅಂದರೆ ನೀಡಲ್ಲಿ ಯಾವ ರೀತಿ ನಾವು ಮೂವ್ ಮಾಡ್ತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಇದು ನೋಡ್ತಿರ್ಬೋದು ನೀವು, ಇದು ಸಣ್ಣದಾಗಿದೆ ಅಲ್ವಾ ಸ್ಟಿಚಸ್ಸು. ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬ್ಲೌಸ್ ಕಟ್ಟಿಂಗು ಇಲ್ಲಾಂದರೆ ಇದೇ ಪಾರ್ಟನ್ನು ನಾನು ತೊಗೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ, ವಿಡಿಯೋ ಪೂರ್ತಿ ನೋಡಿ. ಆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಚಾನಲ್ ಕಮೆಂಟ್ ಹಾಕಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಬರಬೇಡಿ. ಜಾಸ್ತಿ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye, thank you so much.